ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಇವತ್ತು ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಂಚಿಕೆಯಲ್ಲಿ ಇವತ್ತಿನ ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಷಯನ ತಗೊಂಡು ಬಂದಿದ್ದೀನಿ ಅಂತ ನೋಡ್ಕೊಂಡು ಬರೋದಾದರೆ ಸ್ನೇಹಿತರೆ, ಇವತ್ತು ಮನಸ್ಸಿನ ಸ್ಥಿರತೆ ನಾನು ಒಂದು ಮದುವೆಯಾಗಿ ಹೊಸದಾಗಿ ಗಂಡನ ಮನೆಗೆ ಹೋಗ್ತಕ್ಕಂಥ ಹೆಣ್ಣು ಮಗಳ ಒಂದು ಮನಸ್ಸಿನ ಸ್ಥಿರತೆಯನ್ನು ತಗೊಂಡು ಬಂದಿದ್ದೀನಿ. ಓಕೆ, ಹಾಗಾದರೆ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಖಂಡಿತವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡಿದರೆ ತಾನೇ ನಾನು ಒಂದು ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಎಲ್ಲರ ಮನಸ್ಸಿನ ಭಾವನೆಗಳನ್ನು ವಿಧ ವಿಧವಾಗಿ ಸಾಕಷ್ಟು ವಿಷಯದಲ್ಲಿ ದಿನಕ್ಕೆ ನಮ್ಮ ಮನಸ್ಸು ಓಡ್ತಾನೆ ಇರುತ್ತೆ. ಎಲ್ಲದಕ್ಕಿಂತ ಫಾಸ್ಟಾಗಿ ತಲುಪೋದು ಅಂದರೆ ಮನಸ್ಸು ಮಾತ್ರ. ಆ ರೀತಿ ಒಂದು ನಿಟ್ಟಿನಲ್ಲಿ ಒಂದು ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಸಂಚಿಕೆಯನ್ನು ಶುರು ಮಾಡಿದ್ದೀನಿ, ಒಂದು ಪ್ರೋಗ್ರಾಮ್ ಅಂತ ಹೇಳ್ಬೋದು, ಶುರು ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಪೋರ್ಟು ನನಗೆ ಬೇಕಾಗತ್ತೆ. ಹಾಗಾಗಿ ಇವತ್ತು ನಾನು ಈ ಒಂದು ಮನಸ್ಸಿನ ಸ್ಥಿರತೆಯಲ್ಲಿ ಮಾತಾಡ್ತಾ ಇದ್ದೀನಿ. ತಾವೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ಸ್ ಬರದೆ ಇನ್ನೂ ಹಾಗೆ ನೋಡ್ತಾ ಇರೋ ಸಾಕಷ್ಟು ಜನರು ಇರ್ತಾರೆ, ಕಮೆಂಟ್ಸನ್ನು ಬರೀರಿ. ಹಾಗೆ ನಾನು ಕೂಡ ನನ್ನ ಒಂದು ಫೇಸ್ಬುಕ್ ಪೇಜಲ್ಲಿ ಕೂಡ ನನ್ನ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಜನರು ತುಂಬ ಜನರು ನನಗೆ ಸಾಕಷ್ಟು ಪ್ರೀತಿಯನ್ನು ಕೊಡ್ತಾ ಇದ್ದಾರೆ, ಸಾಕಷ್ಟು ಕಮೆಂಟ್ಸ್ಗಳನ್ನು ಬರಿತಾ ಇದ್ದಾರೆ, ಒಳ್ಳೆ ರೀತಿ ನನಗೆ ಒಂಥರ ಮಾರಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇವತ್ತು ಮದುವೆಯಾಗಿ ಹೊಸದಾಗಿ ಗಂಡನ ಮನೆಗೆ ಹೋಗ್ತಕ್ಕಂಥ ಒಬ್ಬ ಮದುಮಗಳ ಒಂದು ಮನಸ್ಸಿನ ಸ್ಥಿತಿಯನ್ನು ಇಲ್ಲಿ ಹೇಳಕ್ಕೆ ನಾನು ಉಪಸ್ಥಿತಳಾಗಿ ಇದ್ದೇನೆ. ಓಕೆ, ಹಾಗಾದರೆ ನೋಡೋದಾದರೆ ಅವಳು ಒಂದು ತನ್ನ ಒಂದು ಕುಟುಂಬವನ್ನು, ಸುಂದರವಾದ ಒಂದು ಅಪ್ಪ ಅಮ್ಮ ಅಣ್ಣ ಅಕ್ಕ, ತಾನು ಒಂದು ಪ್ರೀತಿಸಿದಂಥ ಒಂದು ಮನೆಯನ್ನು ಬಿಟ್ಟು ಅವಳು ಮತ್ತೊಂದು ಮನೆಗೆ, ಮತ್ತೊಂದು ಸಾಕಷ್ಟು ವಿಧ ವಿಧವಾದಗಳ ವಿಭಿನ್ನವಾದ ಒಂದು ಮನಸ್ಥಿತಿಗಳ ಬೇರೆ ಬೇರೆ ಮನಸ್ಸುಗಳಿರುವ ಒಂದು ಹೊಸ ಮನೆಗೆ ಅವಳು ಕಾಲಿಡ್ತಾಳೆ ಅಂದರೆ ಅವಳ ಮನಸ್ಸಲ್ಲಿ ಒಂಥರ ಖುಷಿನೂ ಇರುತ್ತೆ, ಜಾಸ್ತಿ ಖುಷಿ ಸಂಭ್ರಮನೂ ಕೂಡ ಇರುತ್ತೆ. ಅಷ್ಟೇ ಅವಳ ಮನಸ್ಸಲ್ಲಿ ಒಂದು ಭಯನೂ ಕೂಡ ಆವರಿಸಿರುತ್ತೆ. ಅಲ್ಲಿ ಯಾರಿರ್ತಾರೆ, ಯಾವ ರೀತಿ ನಂಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಜೊತೆಗೆ ನನ್ನ ಸುತ್ತಮುತ್ತಲಿರ್ತಕ್ಕಂಥ ಊರನ್ನು ಬಿಟ್ಟು, ತಾನು ಕಲಿತಂಥ ಒಂದು ಸ್ಕೂಲನ್ನು ಬಿಟ್ಟು, ತಾನು ಓಡಾಡಿದಂಥ ಒಂದು ಅಂಗಳವನ್ನು ಬಿಟ್ಟು, ದಿನ ಬೆಳಗಾದರೆ ಅವರ ಅಪ್ಪಾಜಿ ಜೊತೆ ಅವಳ ಕೈ ಹಿಡ್ಕೊಂಡು, ಪುಟ್ಟ ಪುಟ್ಟ ಕೈ ಹಿಡ್ಕೊಂಡು ಓಡಾಡ್ತಿದ್ದಂಥ ಕೆಲವೊಂದು ಅವ್ರಿಗೆ ಇಷ್ಟ ಆದಂಥ ಒಂದು ಸ್ಥಳಗಳನ್ನು ಬಿಟ್ಟು, ಅವಳು ಮನೆಯಲ್ಲಿರ್ತಕ್ಕಂಥ ಅಗದಿ ನನ್ನ ಫೇವ್ರೆಟ್ ನನ್ನ ಫೇವ್ರೆಟ್ ಅಂತ ಜಿದ್ದಾಗಿ ಜಿದ್ದು ಸಾಧಿಸ್ತಾ ಇರ್ತಕ್ಕಂಥ ಅಣ್ಣನ ಬಿಟ್ಟು, ಅಕ್ಕನ ಜೊತೆ ಜಗಳ ಮಾಡ್ತಕ್ಕಂಥ ಅಕ್ಕನ್ನ ಬಿಟ್ಟು, ಎಲ್ಲರನ್ನೂ ಬಿಟ್ಟು ಅವಳು ಕೇವಲ ಒಬ್ಬ ತನ್ನ ಆತ್ಮೀಯ ವಾಗಿರ್ತಾರ, ನನ್ನ ಒಂದು ಬೆಂಬಲಿಗಾಗಿರ್ತಾರ ಅಂತ ನಂಬಿದಂಥ ಒಂದು ತಾಳಿ ಕಟ್ಟಿದಂಥ ಗಂಡನನ್ನು ನಂಬಿ ಅವಳು ಬೇರೆಯೊಬ್ಬರ ಮನೆಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನರು ಅವಳಿಗೆ ಅಷ್ಟೇ ಸಪೋರ್ಟ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಅವಳಿಗೊಂದು ಸ್ವಲ್ಪ ಬೇಜಾರಾಗಿಬಿಡುತ್ತೆ, ಎಲ್ಲಿ ನನಗೆ ಯಾರು ಏನು ಅಂದ್ಬಿಡ್ತಾರೇನೋ, ನಾನೇನೆಲ್ಲ ತಪ್ಪು ಮಾಡಿಬಿಡ್ತೀನೋ ಅಂತ ಅಷ್ಟೇ ಮನಸ್ಸನ್ನು ಒಂದು ಭಾರವಾಗಿ ಹೊತ್ಕೊಂಡು ಅವಳು ತವ್ರ ಮನೆಯನ್ನು ಬಿಟ್ಟು ಬೇರೆ ಒಂದು ಜಾಗಕ್ಕೆ, ಬೇರೆ ಒಂದು ಅವಳ ಒಂದು ಲೋಕನೇ ಬೇರೆ ಇರುತ್ತೆ. ಹುಟ್ಟಿದಾಗಿಂದ ಹಿಡಿದು ಅವಳ ಒಂದು ಸೃಷ್ಟಿಯಾಗಿದ್ದು ಲೋಕನೇ ಬೇರೆ ಇರುತ್ತೆ. ಅವಳು ಕಚ್ಚಾ ಮಾಡಿ ಪ್ರೀತಿಯಿಂದ ಅವಳನ್ನ ಸಾಕಿ ಸಲಿದ ತಂದೆ ತಾಯಿಗಳು ಅವಳನ್ನ ಬೀಳ್ಕೊಳ್ಬೇಕಾದ್ರೆ ಪ್ರತಿಯೊಂದು ಈಗಿನ ಯುಗದಲ್ಲಿ ಕೂಡ ಆ ಒಂದು ಸನ್ನಿವೇಶ ನಿಜವಾಗ್ಲೂ ನೋಡಿದಾಗ ಆ ಸನ್ನಿವೇಶನ ಏನು ನೋಡ್ತೀವಿ, ನಮಗೆ ನೋಡ್ತಕ್ಕಂಥ ನಮ್ಮವ್ರಿಗೂ ಕೂಡ ಅದು ಒಂಥರ ಕೆಟ್ಟ ಅನಿಸುತ್ತೆ. ಯಾಕಂದರೆ ಅದನ್ನು ಅವಳೆಲ್ಲ ತೊರೆದು ಹೋಗಬೇಕು, ಲೈಫ್ ಲಾಂಗ್ ಅಲ್ಲ, ಮತ್ತೆ ಬರ್ತಾಳೆ. ಬಟ್ ಫಸ್ಟ್ ಟೈಮ್ ಅವಳು ಹೋಗ್ತಿರ್ಬೇಕಾದ್ರೆ ಅವಳಿಗೆ ಅದೊಂಥರ ಫೀಲ್ ಅಲ್ವಾ, ನಾವೆಲ್ಲನೂ ಬಿಟ್ಟು ಹೋಗ್ತಾ ಇದ್ವಿ, ನನ್ನ ಒಂದು ಮನೆ, ಅವಳಿಗೊಂದು ಫೇವ್ರೆಟ್ ಜಾಗ ಅಂತ ಇರುತ್ತೆ ಮನೆಯಲ್ಲಿ, ಅವಳದೊಂದು ಜೋಕಾಲಿ ಅಂತ ಇರುತ್ತೆ, ಅವಳೊಂದು ತನ್ನ ತಾಯಿಗೆ ಎಲ್ಲ ಸಂಬಂಧ ಖುಷಿನ ಎಲ್ಲ ವಿಷಯಗಳನ್ನು ಹಂಚಿಕೊಳ್ತಕ್ಕಂಥ ತಾಯಿ ಒಂದು ಮಡಿಲಿರುತ್ತೆ. ಅದು ಆ ಮಡಿಲಿಗೆ ವ್ಯಾಲ್ಯೂ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಮಡಿಲನ್ನು ಬಿಟ್ಟು ಇನ್ನು ಯಾರಿಗೆ ಅಪ್ಪುಗೆಯಲ್ಲಿ ಹೋಗಬೇಕಲ್ಲ ಅನ್ನೋ ಒಂದು ಭಯ ಅವಳನ್ನು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಆ ಒಂದು ಮನಸ್ಥಿತಿ ಎಲ್ಲ ಹೆಣ್ಮಕ್ಳು ಅದನ್ನು ಆಲ್ಮೋಸ್ಟ್ ನಾನು ಹಿಡಿದು ನನ್ನಿಂದ ಎಲ್ಲ ಹೆಣ್ಮಕ್ಳು ಅದನ್ನು ಅನುಭವಿಸೇ ಬಂದಿರ್ತೀವಿ. ಆ ಒಂದು ಕ್ಷಣ ಹೋಗಿ ಅಲ್ಲಿ ಅವಳು ಲೈಫ್ ಸೆಟ್ ಆಗುವವರೆಗೆ ಕೂಡ ಆ ಒಂದು ಭಯ, ಅವಳು ಯಾವಾಗ ಹೋಗ್ತಾಳೆ ಅವಾಗೆಲ್ಲ ಆ ಒಂದು ಭಯ ಅವಳು ಖಂಡಿತವಾಗಿ ಆವರಿಸಿರುತ್ತೆ. ಇದು ತಮ್ಮೆಲ್ಲರ ಗಮನಕ್ಕೆ ಬಂದಿದ್ರೆ, ತಮ್ಮ ಒಂದು ಮನಸ್ಥಿತಿನೂ ಈ ರೀತಿ ಅನುಭವಿಸಿದ್ರೆ ನನ್ನ ಒಂದು ಕಮೆಂಟ್ಸ್ಗೆ ಖಂಡಿತವಾಗಿ ಬರಿತೀರಿ ಅಂತ ಅನ್ಕೋತಾ ಇದ್ದೀನಿ. ಅವಳು ಆ ರೀತಿ ಹೋದಾಗ ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಅವರ ಗಂಡನ ಮನೆ ಬಳಗ ಅವಳು ಅಷ್ಟೇ ಪ್ರೀತಿಯಿಂದ ಬರ್ಮಾಡ್ಕೋಬೇಕು. ಅವಳು ಏನೇ ತಪ್ಪು ಮಾಡಿದರು ಹೊಸದಾಗಿ ಅಲ್ವಾ, ಸಹಜವಾಗೇ ಇರುತ್ತೆ. ಇಲ್ಲಿ ಅವಳು ಪ್ರೀತಿಯಿಂದ ಬೆಳೆದಂಥ ಮಗಳಿರ್ತಾಳೆ. ಇಲ್ಲಿ ಅಪ್ಪ ಅಮ್ಮ ಎಲ್ಲಿ ಅವಳು ನೆಲಕ್ಕೆ ನಡೆದ್ರೆ ಕಾಲು ಸೋತೋ ಅನ್ನೋ ಒಂದು ಕಾರಣಕ್ಕೆ ಅವಳಿಗೆ ಯಾವುದೋ ಕೆಲಸ ಹಚ್ಚದೆ ಅವಳನ್ನ ಅತೀ ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಬೆಳೆಸಿರ್ತಾರಲ್ವ. ಅವಳು ಅಲ್ಲಿ ಹೋಗಿ ಎಷ್ಟೊಂದು ಕೆಲಸಗಳನ್ನು ಮಾಡ್ತಿರ್ಬೇಕಾದ್ರೆ ಕೆಲವೊಂದು ತಪ್ಪುಗಳಾಗ್ತಾ ಇರ್ತವೆ ಅಥವಾ ಏನೋ ಸುಸ್ತಾಗ್ತಾ ಇರುತ್ತೆ. ಆಕೆಗೆ ಯಾರಾದರೂ ಜೋರಾಗಿ ಬೈದರೂ ಕೂಡ ಅವಳ ಮನಸ್ಸಿಗೆ ಹರ್ಟ್ ಆಗೋ ಒಂದು ಸನ್ನಿವೇಶಗಳಿರುತ್ತೆ. ಹಾಗಾಗಿ ಹೊಸದಾಗಿ ಹೋಗ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನರು ಕೂಡ ಅವಳೊಬ್ಬಳೇ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಸಾಧ್ಯನಾ? ಇಲ್ವಲ್ಲ. ಅವರು ಕೂಡ ಇವಳ ಜೊತೆ ಅಡ್ಜಸ್ಟ್ ಆಗಬೇಕು, ಅವಳ ಒಂದು ಫೀಲಿಂಗಿಗೆ ಅವು ಒಂದು ಕುಟುಂಬ ಕೂಡ ಅಡ್ಜಸ್ಟ್ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಒಂದು ನನ್ನ ಅಭಿಪ್ರಾಯಕ್ಕೆ ತಮ್ಮ ಒಂದು ಸಮ್ಮತಿ ಇದೆ ಅನ್ಕೋತಾ ಇದ್ದೀನಿ. ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಇದು ಎಲ್ಲ ಹೆಣ್ಮಕ್ಳು ಒಂದು ಅನುಭವಿಸುವಂಥ ಒಂದು ಸನ್ನಿವೇಶವಾಗಿರುತ್ತೆ. ಓಕೆ, ಹಾಗಾದರೆ ಇವತ್ತಿನ ಈ ಸಂಚಿಕೆಯನ್ನು ಮನಸ್ಸಿನ ಸ್ಥಿರತೆ ಇವತ್ತು ನಾ ತಗೊಂಡು ಬಂದಿದ್ದು ಹೊಸದಾಗಿ ಗಂಡನ ಮನೆಗೆ ಹೋಗ್ತಕ್ಕಂಥ ಹೆಣ್ಣು ಮಗಳ ಒಂದು ಮನಸ್ಥಿತಿ. ಇದು ಎಲ್ಲರೂ ಒಂದು ರೀತಿ ಅನುಭವಿಸೇ ಬಂದಿರ್ತೀವಿ. ಹೋದ ತಕ್ಷಣ ಅದೊಂಥರ ಜೈಲ್ ಥರ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಫ್ರೀಡಮ್ ಆಗಿರ್ತಾಳೆ, ಅಲ್ಲಿ ಒಂದು ಸ್ವಲ್ಪ ಫ್ರೀಡಮ್ ಕಟ್ಟಿ ಇರುತ್ತೆ. ಹಾಗಾಗಿ ಈ ಒಂದು ಸಂಚಿಕೆಯಲ್ಲಿ ತಾವು ಅನುಭವಿಸಿದ್ರೆ, ಯಾವುದಾದ್ರೂ ಒಂದು ಮನಸ್ಥಿತಿ ಇದ್ದರೆ ನನ್ನ ಒಂದು ಕಮೆಂಟ್ಸಲ್ಲಿ ಬರೆದು ತಿಳಿಸಿರಿ. ಸರಿ, ಮತ್ತೆ ಮನಸ್ಸೇ ಓ ಮನಸ್ಸೆಯಲ್ಲಿ ಮತ್ತೊಂದೊಂದು ಹೊಸ ಮನಸ್ಸಿನ ಸ್ಥಿತಿನ, ಸ್ಥಿರತೆಯನ್ನು ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ನನ್ನ ಒಂದು ಈ ವಿಡಿಯೋ ಖಂಡಿತವಾಗಿಯೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಸರಿ ಹಾಗಿದ್ರೆ ಹೋಗಿ ಬರೋದಾ? ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ತಮ್ಮ ಮುಂದೆ ಇರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.